ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತಹು. ಎಲ್ಲರಿಗೆ ನಮಸ್ಕಾರ. ನಾನು ಅರ್ಷದ್ ದಖನಿ, ರಾಷ್ಟ್ರೀಯ ಟಿಪ್ಪು ಸುಲ್ತಾನ್ ಯುವಕ ಸಂಘದ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನು ವಿಶೇಷವಾಗಿ ಇವತ್ತಿನ ದಿವಸ ಈ ಮಾಧ್ಯಮದ ಮುಖಾಂತರ ನಮ್ಮ ಮುಸ್ಲಿಂ ಜನಾಂಗಕ್ಕೆ ಒಂದು ಸಂದೇಶ ರವಾನ ಮಾಡ್ತೀನಿ. ಒಂದು ನಮ್ಮ ಕೇಂದ್ರ ಸರ್ಕಾರ ಧರ್ವಂತ ವಿಷಯ ಆಗಿರಲಿ, ಬರೀ ಅಲ್ಪಸಂಖ್ಯಾತರಿಗೆ, ವಿಶೇಷವಾಗಿ ಮುಸ್ಲಿಮರಿಗೆ ಒಂದು ಟಾರ್ಗೆಟ್ ಮಾಡ್ಕೊಂತ ಹೋಗೋದು ಒಂದು ಒಂದು ಸೆಂಟ್ರಲ್ ಗೌರ್ಮೆಂಟಿಂದು ಒಂದು ಉದ್ದೇಶ. ಅದರಲ್ಲಿ ವಿಶೇಷವಾಗಿ ಇತ್ತೀಚೆಗೆ ಅಷ್ಟೇ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ಸರ್ಕಾರ, ಬಿ ಜೆ ಪಿಯ ಸರ್ಕಾರ ಒಂದು ಅಲ್ಪಸಂಖ್ಯಾತರ ಒಂದು ಸಂಸ್ಥೆ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಮೂರನೇ ಅತಿ ದೊಡ್ಡ ಸಂಸ್ಥೆ ಅಂದರೆ ವಕ್ಫ್ waqfboard ಸಂಸ್ಥೆ. ಅದು ಮೂರನೇ ದೊಡ್ಡ ಸಂಸ್ಥೆ, ಅದು ಔಖಾಫ್ ಬೋರ್ಡ್ ಸಂಸ್ಥೆ. ಅಂಥ ಒಂದು ಸಂಸ್ಥೆಗೆ ನಲವತ್ತು ತಿದ್ದುಪಡಿ ತಂದು ಕಾನೂನು, ವಕ್ಫ್ ಸಂಸ್ಥೆಯ ಕಾನೂನು ಚೇಂಜ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ನಮ್ಮ ಕೇಂದ್ರದ ಮಂತ್ರಿಗಳು ಮತ್ತು ನಮ್ಮ ಪ್ರಧಾನಿಯವರು. ಇದಕ್ಕೆ ನಾವು ಏನಾದ ವಿರೋಧ ಮಾಡಬೇಕು. ಆ ವಿರೋಧ ಹೇಗೆ ಮಾಡಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಾವು ಇವತ್ತು ಮೀಡಿಯಾದಾಗ ಹೇಳ್ತೀವಿ, ಎಲ್ಲಿ ನೀವು ಒಂದು ಪ್ರೊಟೆಸ್ಟ್ ಮಾಡಿ ಹೇಳ್ತೀವಿ, ಅದು ಮುಖ್ಯವಲ್ಲ. ಸಂಸತ್ ಭವನಕ್ಕೆ ನಮ್ಮದು ಏನಾದ ಮೇಲಿನ ಮುಖಾಂತರವಾಗಿರಲಿ, ಫ್ಯಾಕ್ಸಿನ ಮುಖಾಂತರವಾಗಿರಲಿ, ಒಂದು ಲೆಟರ್ನ ಮುಖಾಂತರ ಆಗಿರಲಿ, ಸ್ಪೀಡ್ ಕೊರಿಯರ್ನ ಮುಖಾಂತರ ಆಗಿರಲಿ, ಸಂಸತ್ ಭವನಕ್ಕೆ ಏನಾದ ನಮ್ಮದು ಒಂದು ಲೆಟರ್ ಹೋಗಬೇಕು, ಅಬ್ಜೆಕ್ಷನ್ ಲೆಟರ್. ಧರ್ವಂತ ಒಂದು ಸಂಘಟನೆಗೆ ಅಷ್ಟೇ ಸೀಮಿತವಿಲ್ಲ, ಮತ್ತೆ ಸಂಘಟನೆ ಅಂತ ಇಂಪಾರ್ಟೆಂಟ್ ಇಲ್ಲ. ಎಲ್ಲ ನನ್ನ ಮುಸ್ಲಿಂ ಬಾಂಧವರಲ್ಲಿ ನಾನು ಕಳಕಳಿಯಾಗಿ ವಿನಂತಿ ಮಾಡಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ, ದಯಮಾಡಿ ಮತ್ತೆ ನಮ್ಮ ಹಿರಿಯರು ಹಾಗೂ ಕಲಬುರಗಿ ಜಿಲ್ಲೆಯ ವಕ್ಫ್ ಮಂಡಳಿಯ ಅಧ್ಯಕ್ಷರು ಆದ ಮಾರ್ಗದರ್ಶಕರು, ಸೋಫಿ ಸರ್ಮದ್ ದರ್ಗಾದ ಸಜ್ಜಾದರು ಹಬೀಬ್ ಸರ್ಮಸ್ತಣ್ಣವರು ಬಹಳ ಸ್ಪಷ್ಟವಾಗಿ ಏನಾದ ಅವರು ಇದರ ಬಗ್ಗೆ ಎಲ್ಲ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಬೇರೆ ಮೀಡಿಯಾದಾಗ. ನಾನು ಏನು ಅಷ್ಟು ಉದ್ದಕ್ಕೆ ಹೇಳಕ್ಕೆ ಇಷ್ಟಪಡಂಗಿಲ್ಲ. ದಯಮಾಡಿ ಏನಾದ ನಮ್ಮ ಹಬೀಬ್ ಸರ್ಮದ್ ಸಾಹೇಬರು, ನಾನು ನಮ್ಮ ನಾಲೆಜಿನ ಪ್ರಕಾರ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಒಂದು ಮುಸ್ಲಿಂ ಸಮಾಜಕ್ಕೆ, ಮುಸ್ಲಿಂ ಸಮಾಜದ ಸಲುವಾಗಿ ವಿಶೇಷವಾಗಿ ಔಖಾಫ್ ಬೋರ್ಡಿನ ಸಲುವಾಗಿ ಏನಾದ ಅವ್ರದ್ದು ಏನು ಕೊಡುಗೆ ಏನಿದೆ, ಅವ್ರೇನು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಅಷ್ಟೇ ಇಲ್ಲ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ, ಅವ್ರಿಗೆ ನಾನು ಸಲೋಟ್ ಹೊಡಿತೀನಿ. ಯಾಕಂದ್ರೆ ಇಂಥ ದರ್ವಂತ ವಿಷಯ ಆಗಿರಲಿ ಔಖಾಫ್ ಬೋರ್ಡಿಂದು ಮಾನ್ಯರು ಸರ್ಮದ್ ಸಾಹೇಬರು ಎತ್ತಾರೆ ಧ್ವನಿ. ಯಾಕೆ ಸರ್ಮದ್ ಸಾಹೇಬ್ ಅವರಿಗೆ ಬಿಟ್ಟಿದ್ದು ವಿಷಯ ಇದು? ವಿವಿಧ ಸಂಘಟನೆಯ ಮುಖಂಡರು ಆಗಿರಲಿ, ನಮ್ಮ ಎಲ್ಲ ಮುಸ್ಲಿಂ ಜನಪ್ರತಿನಿಧಿ ಆಗಿರಲಿ, ಸಾಮಾನ್ಯ ಜನರಾಗಿರಲಿ, ನಾ ಎಲ್ಲರಿಗೂ ಒಂದು ಕಳಕಳಿಯಾಗಿ ಮನವಿ ಮಾಡ್ತೀನಿ, ಇದಕ್ಕೆ ನಾವು ವಿರೋಧ ವ್ಯಕ್ತಪಡಿಸಬೇಕು. ಯಾಕಂದ್ರೆ ಏನೋ ಒಂದು ಹೇಳಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ, ಔಖಾಫ್ ಬೋರ್ಡ್ ಏನೆಂಬುದು ನಮ್ಮ ಮುಸ್ಲಿಂ ಜನಾಂಗಕ್ಕೆ ಆಲ್ಮೋಸ್ಟ್ ಗೊತ್ತಿಲ್ಲ. ವಕ್ಫ್ ಬೋರ್ಡ್ ಏನಿದೆ, ವಕ್ಫ್ ಬೋರ್ಡಿಂದ ಆಸ್ತಿ ಇದೆಯಲ್ವಾ, ಈ ಆಸ್ತಿ ಏನದ ಗೌರ್ಮೆಂಟ್ ಆಸ್ತಿ ಇಲ್ಲ, ಇದು ಅಂಡರ್ಟಾಕನ್ ಗೌರ್ಮೆಂಟ್ ಗೌರ್ಮೆಂಟ್ ಆಸ್ತಿ ಅಲ್ಲ ಅದು. ಈಗ ನಾನು ಉದಾಹರಣೆ ಕೊಡ್ತೀನಿ, ನಮಗೆ ಮಕ್ಕಳಿಲ್ಲ, ನಮ್ಮದು ಒಂದು ಹತ್ತು ಎಕರೆ ಹೊಲ ಇರುತ್ತೆ. ನಾನು ಏನು ಮಾಡ್ತೀನಿ, ಏನಪ್ಪ ಮಕ್ಕಳಿಲ್ಲ ಏನಿಲ್ಲ, ನಾಳೆ ಸತ್ರೆ ಏನಾದ ನಾವೇನು ಒಯ್ಯಂಗಿಲ್ಲ, ನಾನು ಒಂದು ಮಸೂದಿಗೆ ಆಗಿರಲಿ, ಒಂದು ಖಬರಾಸ್ತನಕ್ಕಾಗಿರಲಿ, ಒಂದು ಸಂಸ್ಥೆಗೆ ಆಗಿರಲಿ, ನಾನು ದಾನ ಮಾಡಿರ್ತೀನಿ, ವಕ್ಫ್ ಮಾಡಿರ್ತೀನಿ. ವಕ್ಫ್ ಅಂದರೆ ಒಂದು ದತ್ತು ಮಾ ಅವರಿಗೆ ಡೊನೇಟ್ ಮಾಡ್ತೀನಿ ನಾನು. ವಕ್ಫಿಂದ ಏನು ಆಸ್ತಿ ಇದೆ, ಇದು ಯಾರು ಸರ್ಕಾರ ಕೊಟ್ಟಿರೋ ಆಸ್ತಿವಲ್ಲ, ನಮ್ಮ ಪೂರ್ವಜನರು ಮತ್ತು ನಮ್ಮ ಹಿರಿಯರು, ನಮ್ಮ ಸಮಾಜದ ಹಿರಿಯರು, ದಿವಂಗತರು, ಅವ್ರೇನಾದ ಡೊನೇಟ್ ಮಾಡಿರೋ ಆಸ್ತಿ ಅದು ಎದಕ್ಕೆ ಕೊಟ್ಟಾರಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಒಂದು ಮಸೂದಿದು ಯಾರನ್ನೇ ಅಧ್ಯಕ್ಷ ಆಗಿರ್ತಾರೆ, ಮುತುವಲ್ಲಿ ಆಗಿರ್ತಾರೆ, ದರ್ಗಾದ ಮುತುವಲ್ಲಿ ಆಗಿರ್ತಾರೆ, ಖಬ್ರಸ್ತಾನ್ ಕಮಿಟಿಯ ಮುತುವಲ್ಲಿ ಆಗಿರ್ತಾರೆ, ಅವ್ರ ಉಪಜೀವನಕ್ಕೆ ಸಲುವಾಗಿ ಏನಾದ ಅವ್ರು ವಕ್ಫ್ ಮಾಡಿ ಹೋಗಿದ್ದಾರೆ ಆ ಮಸೂದಿ ಸಲುವಾಗಿ. ಅದು ಮಾರಾಟ ಮಾಡಕ್ಕೆ ಕೊಟ್ಟಿಲ್ಲ ಅವರು. ಇದು ಅರ್ಥ ಮಾಡ್ಕೋಬೇಕು. ವಕ್ಫ್ ಆಸ್ತಿ ಅಂದ್ರೆ ಇದು ಗೌರ್ಮೆಂಟ್ ಆಸ್ತಿ ಅಲ್ಲ, ನಮ್ಮದೇ ಆದಂಥ ಒಂದು ಮುಸ್ಲಿಂ ಮಂಡಳಿ ಆಸ್ತಿ. ನಮ್ಮ ಹಿರಿಯರು ಏನಾದ ಅದು ವಕ್ಫ್ ಮಾಡಿ ಹೋಗಿದ್ದಾರೆ ಅವರು. ಬಂಧುಗಳೇ, ದರ್ವಂತ ವಿಷಯ ಆಗಿರಲಿ, ಬಿಜೆಪಿ ಸರ್ಕಾರ ಒಂದೇ ಕೋಮಿಗೆ ಏನಾದ ಅವ್ರು ಟಾರ್ಗೆಟ್ ಮಾಡ್ಕೊಂತ ಹೋಗ್ತಾರೆ, ಅವ್ರದ್ದು ಅದು ಚಾಟಿನೇ ಅದ, ಅವ್ರು ಮಾಡ್ತಾರೆ. ಅದಕ್ಕೆ ವಿರೋಧ ಮಾಡೋದು ಕೆಲಸ ನಮ್ದು. ಇದು ಭಾರತ ದೇಶದಲ್ಲಿ ಮೂರನೆಯ ದೊಡ್ಡ ಇಲಾಖೆ ಸಂಸ್ಥೆ ಅಂದ್ರೆ ಅದು ವಕ್ಫ್ ಬೋರ್ಡ್. ಸಾವಿರಾರು ಎಕರೆ ಭೂಮಿ ನಮ್ಮ ಹಿರಿಯರೇನಾದ ಮಸೂದಿಗೆ, ಖಬ್ರಸ್ತಾನ್ಗೆ, ದರ್ಗಕ್ಕೆ ಡೊನೇಟ್ ಮಾಡಿ ಹೋಗಿದ್ದಾರೆ ಪಾಪ ಅವರು. ಇಂಥ ಒಂದು ಆಸ್ತಿ ನಿಮ್ಮ ಅಪ್ಪದ ಆಸ್ತಿ ಇಲ್ಲ. ಸರ್ಕಾರಕ್ಕೆ ನಾನು ಒಂದು ಚಾಲೆಂಜ್ ಮಾಡ್ತೀನಿ, ಈ ಆಸ್ತಿ ಏನದ ನಿಮ್ಮ ಅಪ್ಪಂದ ಆಸ್ತಿ ಇಲ್ಲ, ಈ ಆಸ್ತಿ ನಮ್ಮ ಹಿರಿಯರು ಮಸೂದಿಗೆ, ಖಬ್ರಸ್ತಾನ್ಗೆ, ದರ್ಗಾಗಳಿಗೆ ಅವ್ರೇನಾದ್ರೂ ಡೊನೇಟ್ ಮಾಡಿ ಹೋಗಿದ್ದಾರೆ. ಮತ್ತೆ ಕೆಲವು ವರ್ಷಗಳ ಹಿಂದೆ ದತ್ತಿ ಇಲಾಖೆ ವಕ್ಫ್ ಬೋರ್ಡ್ ಜಂಟಿಯಾಗಿತ್ತು, ಒಂದೇ ಇಲಾಖೆ ಇತ್ತು. ಮತ್ತು ತದನಂತರ ಅದು ಚೇಂಜ್ ಆಯಿತು, ದತ್ತಿ ಇಲಾಖೆ ಬೇರೆ ಆಯಿತು, ವಕ್ಫ್ ಬೋರ್ಡ್ ಬೇರೆ ಆಯಿತು. ನಾನು ಒಂದೇ ಈ ಮೀಡಿಯಾದ ಮುಖಾಂತರ, ಸೋಷಿಯಲ್ ಮೀಡಿಯಾದ ಮುಖಾಂತರ ನಮ್ಮ ಮುಸ್ಲಿಂ ಬಾಂಧವರಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀನಿ ಬಂಧುಗಳೇ, ಇಂಥ ಒಂದು ಹೊಸದಾಗಿ ಏನಾದ ನಲವತ್ತು ವಕ್ಫ್ ಬೋರ್ಡ್ದಾಗ ತಿದ್ದುಪಡಿ ಮಾಡ್ಬೇಕಂತ, ಚೇಂಜಸ್ ಮಾಡ್ಬೇಕಂತ ಅವರು ಏನು ಹೊರಟಿದ್ದಾರೆ, ಅದಕ್ಕೆ ನಾನು ಖಂಡನೆ ಅಂತ ಹೇಳ್ತೀನಿ, ವಿರೋಧ ಮಾಡ್ತೀನಿ. ಮತ್ತು ಎಲ್ಲ ಮುಸಲ್ಮಾನರಿಗೆ ಒಂದು ನಾನು ವಿಶೇಷವಾಗಿ ಕಳಕಳಿಯಾಗಿ ವಿನಂತಿ ಮಾಡ್ತೀನಿ, ನೀವೇನಾದ ಒಂದು ಫ್ಯಾಕ್ಸಿನ ಮುಖಾಂತರ ಆಗಿರಲಿ, ನೀವೇನಾದ ಒಂದು ಲೆಟರ್ ಮುಖಾಂತರ ಆಗಿರಲಿ, ಸಂಸತ್ ಭವನಕ್ಕೆ ನಿಮ್ಮ ಲೆಟರ್ ಮುಟ್ಟಬೇಕು. ಇನ್ನೂ ಒಂದು ನಮ್ಮ.